Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮುಖ್ಯಮಂತ್ರಿಗಳು ಅನೇಕ ಇಲಾಖೆಗಳ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಸಂಪೂರ್ಣ ಅಧಿಕಾರ ಇರುತ್ತೆ, ನಾನು ಅದನ್ನು ಪ್ರಶ್ನೆ ಮಾಡಕ್ಕೆ ಹೋಗಲ್ಲ. ಆದರೆ ಉಪಮುಖ್ಯಮಂತ್ರಿಗಳು ಈ ವರ್ಗಾವಣೆಗಳನ್ನು ನನಗೆ ಹೇಳ್ದೇನೆ ನನ್ನ ಇಲಾಖೆಯನ್ನು ಕೂಡ ವರ್ಗಾವಣೆ ಮಾಡಬೇಡಿ ಅಂತ ಪತ್ರ ಬರೆದಿದ್ದಾರೆ. ಇದು ಇದನ್ನು ಮುಖ್ಯಮಂತ್ರಿಗಳು ಕೇಳಿದ್ದಕ್ಕೆ ನನಗೇನು ಕೇಳ್ತೀರಿ, ಸಚಿವರನ್ನೇ ಕೇಳಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಈ ಸರ್ಕಾರ ಅಸ್ತಿತ್ವ ಕಳ್ಕೊಳ್ಳೋದಕ್ಕೆ ಮೊದಲನೇ ಹೆಜ್ಜೆ ಇದು. ಈ ಸರ್ಕಾರ ಉಳಿಯುತ್ತೋ ಬಿಡುತ್ತೋ ಗೊತ್ತಿಲ್ಲ. ನೇರವಾಗಿ ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿಗೆ ಹೋಗಿ ಕೇಳಿ, ಉಪಮುಖ್ಯಮಂತ್ರಿಗೆ I mean ಸಂಬಂಧಪಟ್ಟ ಮಂತ್ರಿ ಕೇಳಿ, ನನಗೇನು ಕೇಳಬೇಡಿ ಅಂತ ಮುಖ್ಯಮಂತ್ರಿಗಳು ಹೇಳೋದು. ಇಲಾಖೆಗಳು ವರ್ಗಾವಣೆ ಮಾಡಬೇಕಾದ್ರೆ ನಮ್ಮನ್ನು ಕೇಳದೆ ಮಾಡೋದು ಸರಿಯಿಲ್ಲ ಅಂತ ಪತ್ರ ಬರೆಯೋದು, ಇದು ಈ ಸರ್ಕಾರದ ಗೊಂದಲದ ಮೊದಲನೇ ಹೆಜ್ಜೆ. ಈ ಸರ್ಕಾರ ಯಾವಾಗ ಪತನ ಆಗುತ್ತೋ ಗೊತ್ತಿಲ್ಲ. ಇದು ಮೊದಲನೇ ಹೆಜ್ಜೆ. ಅಲ್ಲಿ ಹೋದಂಥ ಪ್ರವಾಸಿಗರ ಕಗ್ಗೊಲೆಗಳಾಯ್ತಲ್ಲ, ಇಲ್ಲಿಗೆ ನಮ್ಮ ಮಂಜುನಾಥ್ ಅವರನ್ನ ಡೆಡ್ ಬಾಡಿ ಬಂದಂಥ ಸಂದರ್ಭದಲ್ಲಿ ಪ್ರಶ್ನೆ ನಾನು ಉತ್ತರ ಕೊಟ್ಟೆ. ಪಾಕಿಸ್ತಾನ ಭೂಪಟದಲ್ಲಿ ಅಳಿಸೋಗೋದಕ್ಕೆ ಆ ಶವಪಟ್ಟಿಗೆ ಮೊದಲನೇ ಮಳೆ ಅಂತ ಅವತ್ತು ಹೇಳಿದ್ದೆ. ಆ ದಿಕ್ಕ ಶುರು ಆಗ್ತಾ ಇದೆ, ಇನ್ನೂ ನಿಂತಿಲ್ಲ. ಆಪರೇಷನ್ ಸಿಂಧೂರ ಮುಂದುವರಿತಾ ಇದೆ. ನಿನ್ನೆ ಪ್ರಧಾನಮಂತ್ರಿ ಪಾಕಿಸ್ತಾನದವನು ಹೇಳಿದಾನೆ, ಭಾರತದ ಆ ಆಕ್ರ ಆಕ್ರಮಣದಿಂದ ನಾವು ಸುಸ್ತಾಗಿದ್ದೀವಿ ಅಂತ ಒಪ್ಕೊಂಡಿದ್ದಾರೆ. ಪಾಪ ಇಲ್ಲಿ ಕಾಂಗ್ರೆಸ್ ಇವ್ರು ಕೇಳ್ತಿದ್ದಾರೆ, ನಾಲ್ಕು ಏರೋಪ್ಲೇನ್ ಹೋಗ್ಬಿಟ್ರೆ ಆಯ್ತಾ ಯುದ್ಧ ಆದಂಗೆ? ಹಂಗೆ ಇದು ಮೊದಲನೇ ಪತ್ರ ಏನು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿಗಳು ಬರೆದಿದ್ದಾರೆ, ವರ್ಗಾವಣೆ ಸರಿ ಇಲ್ಲ ಕೇಳಿ ಬರೀಬೇಕು ಅನ್ನೋದನ್ನ ಯಾವ ಸಂವಿಧಾನದಲ್ಲಿ ಹೇಳುತ್ತೆ ಮುಖ್ಯಮಂತ್ರಿ ಟ್ರಾನ್ಸ್ಫರ್ ಮಾಡಕ್ಕೆ ಅಧಿಕಾರ ಇಲ್ಲ ಅಂತ? ನೋಡ, ಇವತ್ತಿನ ನಾಳೆ ಇವ್ರು ಮುಖ್ಯಮಂತ್ರಿಗಳಾದ್ರೆ ಏನ್ ಮಾಡ್ತಾರೆ, ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆಗ್ತಾರೋ ಬಿಡ್ತಾರೋ ನಂಗೆ ಗೊತ್ತಿಲ್ಲ. ಸಚಿವ ಸಂಪುಟ ಉಳಿಗೆ, ಕ್ಯಾಬಿನೆಟ್ ಉಳಿಯತ್ತಾ, ಸರ್ಕಾರ ಉಳಿಯತ್ತಾ? ಸರ್ಕಾರದ ಗೊಂದಲ ಬಹಿರಂಗವಾಗಿ ಬಂದಿದೆ. ಇದು ಈ ಸರ್ಕಾರದ ಒಳ್ಳೆ ಲಕ್ಷಣ ಅಲ್ಲ. ಇಷ್ಟು ಮಾತ್ರ ನಾನು ಹೇಳ್ತಾ ಇದ್ದೀನಿ.